ಓಂ ನಮಃ ಶಿವಾಯ. ನಮಸ್ತೆ ವೀಕ್ಷಕರೇ, ನಾನು drvinutharajesh. ಸಿ ವಾಸ್ತು ಅನ್ನೋದೇನು, ಯಾವ ಯಾವ ಪ್ಲೇಸ್ಮೆಂಟಲ್ಲಿ, ಯಾವ ಡೈರೆಕ್ಷನ್ಸಲ್ಲಿ ಅಥವಾ ಯಾವ ಝೋನ್ನಲ್ಲಿ ನೀವು ಯಾವ ಒಂದು ಕಾರ್ಯಕ್ರಮ ಅಂದರೆ ಯಾವ ಒಂದು ಕಾರ್ಯವನ್ನು ನಿರ್ವಹಿಸಬೇಕು, ಅದಕ್ಕೆ ಅಂತಾನೆ ಈ ರೀತಿಯಾಗಿ ಮಾಡಬೇಕು ಅನ್ನುವಂಥದ್ದೇ ಆಲ್ರೆಡಿ ಪ್ರಿನ್ಸಿಪಲ್ಸ್ ಇದೆ. ನಮ್ಮ ಸನಾತನ ಧರ್ಮದಲ್ಲಿರ್ಬೋದು, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರವಾಗಿ, ವಾಸ್ತುಶಾಸ್ತ್ರದ ಪ್ರಕಾರವಾಗಿಯೂ ಸಹ ಇದೇ ರೀತಿಯಲ್ಲೇ. ಅಂದ್ರೆ ಈಗ ಸೌತ್ ಡೈರೆಕ್ಷನ್ ಅಲ್ಲಿ ಅಥವಾ ಸೌತ್ ಈಸ್ಟ್ ಡೈರೆಕ್ಷನ್ ಅಲ್ಲಿ, ಸೌತು ಇಲ್ಲ ಆಕ್ಚುಲಿ ಸೌತ್ ಈಸ್ಟ್ ನಾವು ಹೇಳ್ತೀವಿ ವಿಶೇಷವಾಗಿ ಆಗ್ನೇಯದಲ್ಲೇನೆ ಕಿಚನ್ ಇರಬೇಕು, ಅಲ್ಲೇ ಪದಾರ್ಥಗಳು, ಅಡಿಗೆ ಪದಾರ್ಥಗಳು ತಯಾರಾಗಬೇಕು. ಯಾಕೆ ಹೇಳ್ತೀವಿ ಆ ಥರ? ಅಲ್ಲಿ ಬರುವಂತಹ ಎನರ್ಜಿ ಈಗ ಈಸಿಯಾಗಿ ಹೇಳ್ಬೋದು, ನೀವು ಉತ್ತರಕ್ಕೆ ತಲೆ ಇಟ್ಟು ಮಲಗಬಾರ್ದು, ಕರೆಕ್ಟ್ ಅಲ್ವಾ? ಉತ್ತರಕ್ಕೆ ಯಾಕೆ ತಲೆ ಇಟ್ಟು ಮಲಗಬಾರ್ದು? ಸೈಂಟಿಫಿಕ್ ಆಗಿ ಕೂಡ, ಟೆಕ್ನಿಕಲಿ ಕೂಡ ಉತ್ತರ ಅಂದ್ರೆ ನಾರ್ತ್ ಇಂದ ಬರ್ತಾ ಇರುವಂತಹ ವೈಬ್ರೇಷನ್ಸು, ಎನರ್ಜೀಸು ದೇಹ, ಮನುಷ್ಯನ ದೇಹದ ಮೇಲೆ ನೆಗೆಟಿವ್ ಆಗಿ ಪರಿಣಾಮ ಬೀರುತ್ತೆ. ಉತ್ತರಕ್ಕೆ ತಲೆ ಇಟ್ಟು ಮಲಗದವರಿಗೆ ಹೆಚ್ಚು ಆಯುಷ್ಯ ಇರುವುದಿಲ್ಲ. ನೋಟ್ ಮಾಡ್ಕೊಂಬಿಡಿ, ನೀವು ಬರ್ಕೊಂಬಿಡಿ. ಉತ್ತರದಲ್ಲಿ ತಲೆ ಇಟ್ಟು ಮಲಗ್ತಾ ಇದ್ರೆ ಆಯುಷ್ಯಕ್ಕೆ ಪ್ರಮಾದ ಬಂದೇ ಬರುತ್ತೆ, ಏನೋ ಒಂದು ಅಕಾಲಿಕ ಮರಣ ಆಗುತ್ತೆ, ಸಡನ್ ಆಗಿ ಹಾರ್ಟ್ ಅಟ್ಯಾಕ್ ಆಗ್ಬೋದು. ಇನ್ನು ಮೂವತ್ನಾಲ್ಕು ವರ್ಷ, ಮೂವತ್ತೈದು ವರ್ಷ, ನಲ್ವತ್ತು ವರ್ಷ ಇರ್ತಾರೆ, ಯಾಕಷ್ಟು ಬೇಗ ಸತ್ತೋಗ್ತಾರೆ, ಯಾಕಷ್ಟು ಬೇಗ ಸಾವನ್ನಪ್ತಾರೆ ಅವರು? ಆಲ್ because of ಈ ರೀತಿ ಏನೇನೋ ಸಣ್ಣದಾಗಿ ತಪ್ಪುಗಳನ್ನಾಗಿರುತ್ತೆ, ಯಾವುದೋ ಸಣ್ಣದಾಗಿ ಸಮಸ್ಯೆಗಳಾಗಿರುತ್ತೆ, ಅವ್ರು ಇದೇ ಅಂತ ಕಂಡಿಡ್ಕೊಂಡಿರಲ್ಲ, ಇದರಿಂದನೇ ಸಮಸ್ಯೆ ಆಗಿರುತ್ತೆ ಅಂತ ಕಂಡಿಡ್ಕೊಂಡಿರಲ್ಲ, ಏನೋ ಒಂದಾಗಿರುತ್ತೆ. ಕೇಳಿದಾಗ ಆಯುಷ್ ಇರ್ಲಿಲ್ಲ, ಅದಕ್ಕೆ ಸತ್ತೋದ್ರು. ಬಟ್ ಎಷ್ಟೋ ಆಯುಷ್ಯನ ವೃದ್ಧಿ ಮಾಡ್ಕೊಳ್ಳೋದು ಕೂಡ ನಿಮ್ಮ ಮನೆಯಲ್ಲೇ, ನಿಮ್ಮ ಜಾಗದಲ್ಲೇ ಆ ಒಂದು ಝೋನ್ಸ್ ಇರುತ್ತೆ, ಅಲ್ಲೇ ಕೂಡ ನೀವು ಆರೋಗ್ಯ ವೃದ್ಧಿ ಮಾಡ್ಕೋಬಹುದು, ಆಯುಷ್ ವೃದ್ಧಿ ಮಾಡ್ಕೋಬಹುದು, ಆರೋಗ್ಯ ವೃದ್ಧಿ ಮಾಡ್ಕೋಬಹುದು. ಮೇಯ್ನಾಗಿ ಹಣಕಾಸು ಮೇಯ್ನಾಗಿ ಎಷ್ಟು ಜನ ಫೇಸ್ ಮಾಡ್ತಿಲ್ಲ ಹೇಳಿ. ಮನೇಲಿ ಮನೆಗೆ ಬಂದ್ಮೇಲಿಂದಾನೆ ಮೇಡಮ್ ನಂಗೆ ಒಂದ್ ರೂಪಾಯಿ ಉಳಿತಾ ಇಲ್ಲ, ನಂಗೆ ಒಂದ್ ರೂಪಾಯಿ ಕೂಡ ಇದಕ್ಕೆ ಅಂತ ಇಟ್ಟಿರ್ತೀನಿ, ಅದು ಯಾವುದಕ್ಕೂ ಅದಕ್ಕೆ ಖರ್ಚೇ ಆಗೋದಿಲ್ಲ. ಎಷ್ಟು ಜನ ಅದನ್ನ ಫೇಸ್ ಮಾಡ್ತಾ ಇಲ್ಲ. ಅಷ್ಟಕ್ಕೆ ಯಾಕೆ ರಿಲೇಶನ್ಶಿಪ್ ಇಶ್ಯೂಸು, ಗಂಡ ಹೆಂಡತಿ ಸಮಸ್ಯೆಗಳು ಎಷ್ಟಾಗ್ತಾ ಇಲ್ಲ ಹೇಳಿ. ಮನೆಯಲ್ಲಿ ಮಕ್ಳು ಮಾತು ಕೇಳ್ತಾರಲ್ಲ, ತಂದೆ ತಾಯಿಗೆ ಮರ್ಯಾದೆ ಕೊಡ್ತಾರಲ್ಲ, ಹಿರಿಯರಿಗೆ ಮರ್ಯಾದೆ ಇಲ್ಲ, ಯಾರು ಯಾರ ಮಾತು ಕೇಳೋದೇ ಇಲ್ಲ. ಒಂಥರ ಎಲ್ಲರೂ ಮನೆಯಲ್ಲಿ ಇದ್ದೀವಿ, ಆದ್ರೂ ಸಹ ಯಾರು ಒಬ್ರಿಗೊಬ್ರು ಕಮ್ಯುನಿಕೇಟೇ ಮಾಡೋದಿಲ್ಲ, ಏನ್ ಸಮಸ್ಯೆನೂ ಹೇಳ್ಕೊಳಲ್ಲ ಅಥವಾ ಏನ್ ಒಳ್ಳೇದು ತಿಳಿಸ್ಕೊಳಲ್ಲ. ಅವ್ರ ಕಂಡ್ರೆ ಅವ್ರಿಗಾಗಲ್ಲ, ಇವ್ರ ಕಂಡ್ರೆ ಅವ್ರಿಗಾಗಲ್ಲ. ಖಂಡಿತ ನಡೀತಿದ್ಯಾ ಇಲ್ವಾ? ಇವೆಲ್ಲ ಕೂಡ ಮನೇಲಿರುವಂತಹ ವಾಸ್ತುದೋಷದಿಂದ ಖಂಡಿತ ಸಾಧ್ಯತೆ ಇರುತ್ತೆ. ನಾವು ಅನ್ಕೊಳ್ತಿರ್ತೀವಿ ಅಷ್ಟೇ, ಅವ್ನ್ ಸರಿ ಇಲ್ಲ ಅದಕ್ಕೆ ಹಂಗಾಗುತ್ತೆ, ಇವಳು ಸರಿ ಇಲ್ಲ ಅದಕ್ಕೆ ಹಂಗಾಗುತ್ತೆ, ಇವಳು ಸರಿ ಹೋದ್ರೆ ಸರಿ ಹೋಗುತ್ತೆ. ಯಾಕೆ ಸರಿ ಹೋಗ್ತಿಲ್ಲ? ಅಲ್ಲಿ ಯಾವುದೋ ಒಂದು ಪ್ರಾಬ್ಲಮ್ಮು ಅವ್ರಿಗೆ ಸರಿ ಹೋಗ್ಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಸೊ ಅದನ್ನ ಏನು, ಯಾವ ರೀತಿ ಆಗುತ್ತೆ, ಯಾವ ರೀತಿ ವಾಸ್ತುದೋಷವನ್ನು ಪರಿಗಣಿಸುವಂಥದ್ದು, ಇವತ್ತು ನಾನು ವಿಶೇಷವಾಗಿರೋಂಥ ತಗೊಂಡಿರುವಂಥದ್ದು ಆರೋಗ್ಯದ ವಿಚಾರವಾಗಿ, ಅದರಲ್ಲೂ ಅಡಿಗೆ ಮನೆಯ ವಿಚಾರವಾಗಿ ತಿಳಿಸ್ಕೊಡ್ತಿದ್ದೀನಿ. ತುಂಬಾ ಜನ ಆಲ್ರೆಡಿ ಕಟ್ಬಿಟ್ಟಿರ್ತೀರಾ, ಮನೆ ನಡೆದೋಗಿರುತ್ತೆ, ಅಂದ್ರೆ ಮನೆ ಆಲ್ರೆಡಿ ಸ್ಥಾಪನೆ ಆಗಿರುತ್ತೆ, ಮನೆ ಗೃಹ ಪ್ರವೇಶ ನಡೆದಿರುತ್ತೆ, ಪ್ರತಿಯೊಂದು ಆಗಿರುತ್ತೆ. ಅದರಲ್ಲೂ ವಿಶೇಷವಾಗಿ ರೆಂಟೆಡ್ ಹೌಸ್ನ ತುಂಬಾ ಕಷ್ಟ, ಅದಕ್ಕೆ ಯಾವ ರೀತಿ ಪರಿಹಾರ ಮಾಡಬೇಕು ತಿಳಿಸ್ಕೊಡ್ತೀನಿ. ಸ್ವಂತ ಮನೆ ಇದ್ರೆ ದಯವಿಟ್ಟು ಚೇಂಜ್ ಮಾಡ್ಬಿಡಿ. ನಿಮ್ಮದೇ ಸ್ವಂತ ಮನೆ ಇತ್ತು, ನಾನು ಹೇಳುವಂತಹ ಡೈರೆಕ್ಷನ್ಸ್ ಅಲ್ಲಿ ಆ ಕೆಲಸಗಳು ನಡೀತಿಲ್ಲ ಅಂತಂದ್ರೆ ದಯವಿಟ್ಟು ಖಂಡಿತ ಚೇಂಜ್ ಮಾಡ್ಕೊಳ್ಳೋಕೆ ವ್ಯವಸ್ಥೆ ಮಾಡ್ಕೊಳ್ಳಿ. ಅಕಸ್ಮಾತ್ ಇಲ್ಲ ಮ್ಯಾಮ್ ನಾವು ಬಾಡಿಗೆ ಮನೇಲಿ ಇದ್ದೀವಿ, ನಮ್ಗೆ ಗೊತ್ತಿಲ್ಲ, ಬಟ್ ಆಲ್ರೆಡಿ ನಾವು ಚೆಕ್ ನಾವು ನೋಡಿದಾಗೆಲ್ಲ ಕರೆಕ್ಟ್ ಅಂತ ಅನ್ನಿಸ್ತು, ಬಟ್ ಈಗ ನೋಡಿದ್ರೆ ಪ್ರಾಬ್ಲಮ್ ಇದೆ ಅಂತ ಅನ್ನಿಸ್ತಿದೆ, ಅದಕ್ಕೆ ಯಾವ ರೀತಿ ಪರಿಹಾರ ಮಾಡಬೇಕು ತಿಳಿಸ್ಕೊಡ್ತೀನಿ. ಯಾಕಂದ್ರೆ ತುಂಬಾ ಜನ ಅನ್ಕೊಳ್ತೀರಾ ಪರಿಹಾರದಲ್ಲಿ ಎಲ್ಲ ವರ್ಕ್ ಆಗುತ್ತೆ ಅಂತ, ಬಟ್ ಖಂಡಿತ ಇಲ್ಲ.
ಎಲ್ಲ ಸಮಸ್ಯೆಗೂ ಪರಿಹಾರನೇ ನಿಮಗೆ ಪರಿಹಾರ ಅಲ್ಲ, ಕೆಲವೊಂದನ್ನ ನೀವು ಚೇಂಜ್ ಮಾಡಲೇಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ನಿಮ್ಮ ಕಿಚನ್ ಎಷ್ಟೋ ಜನ ನೀವು ಅನ್ಕೊಳ್ತಿರ್ಬೋದು ನಾರ್ತ್ ಈಸ್ಟ್ ಓಕೆ ಅಲ್ವಾ, ಪಕ್ಕನೇ ಸೌತ್ ಈಸ್ಟ್ ಪಕ್ಕನೇ ಅಲ್ವಾ, ಮಾಡಬಹುದು, ಈಶಾನ್ಯ ದಿಕ್ಕು ಏನು ಸಮಸ್ಯೆ ಇಲ್ಲ, ದೇವರು ದೇವ್ರ ಜಾಗದಲ್ಲಿ ನಾವು ಅಡುಗೆ ಮಾಡಬಾರ್ದಾ? ಖಂಡಿತ ಇಲ್ಲ. ಅಗ್ನಿ ತತ್ವ ಇರುವಂತಹ ಪ್ರದೇಶದಲ್ಲಿ, ಅಂದ್ರೆ ಅಗ್ನಿ ತತ್ವ ನಿಷೇಧ ಇರುವಂತಹ ಪ್ರದೇಶದಲ್ಲಿ ನೀವು ಅಡುಗೆ ಮಾಡುವಂಥದ್ದು ಖಂಡಿತ ಸಾಧ್ಯ ಆಗಲ್ಲ. ಅಕಸ್ಮಾತ್ ಇದೆ ಮ್ಯಾಮ್, ಆಲ್ರೆಡಿ ಇದೆ, ಈಗ ನಾನು ಹೊಸದಾಗಿ ಕಟ್ಟೋಕೆ ಓಕೆ, ನಾನು ಏನು ಮಾಡ್ಬೋದು, ನಾನು ನಿಮ್ಗೆ ಫಸ್ಟೇ ಹೇಳಿದೆ ಸ್ಟಾರ್ಟ್ ಆಫ್ the ಕಾರ್ಯಕ್ರಮ, ಅಕಸ್ಮಾತ್ ನಿಮ್ಮ ಸ್ವಂತ ಮನೆ ಇದ್ರೆ ಬದಲಾವಣೆ ಮಾಡ್ಕೊಂಡ್ಬಿಡಿ ಇಮಿಡಿಯೇಟ್ ಆಗಿ ನೀವು ಅದನ್ನ ಅಗ್ನಿ ಆಗ್ನೇಯ ಮೂಲೆಗೆ ನೀವು ಶಿಫ್ಟ್ ಮಾಡ್ಕೊಳ್ಳಿ. ಆಗ್ಲಿಲ್ಲ ಮ್ಯಾಮ್, ಆ ಥರ ಅನುಕೂಲ ಇಲ್ಲ, ತುಂಬಾ ಕಷ್ಟ ಇದೆ, ಪರಿಹಾರ ಏನ್ ಮಾಡ್ಬೇಕು ಅದಕ್ಕೆ ನಾನು ತಿಳಿಸ್ಕೊಡ್ತೀನಿ ನಿಮ್ಗೆ. ಸೊ ಅಲ್ಲಿ ಖಂಡಿತ ನಿಷೇಧ, ಯಾವುದೇ ರೀತಿಯಲ್ಲೂ ಈವನ್ ಟಾಯ್ಲೆಟ್ ಕೂಡ ಇರುವಂಥದ್ದು ಒಳ್ಳೇದಲ್ವೇ ಅಲ್ಲ. ನಿಮ್ಮ ಮನೇಲಿ ಹಲವಾರು ಪ್ರಾಬ್ಲಮ್ಸ್ ಆಗುತ್ತೆ, ಹಲವಾರು. ನೀವು ಅನ್ಕೊಳ್ಬಹುದು ಏನಾಗುತ್ತೆ, ಏ ನಾನೆಲ್ಲ ಫೇಸ್ ಮಾಡ್ತೀನಿ, ಅದೆಲ್ಲ ಪ್ರಾಬ್ಲಮ್ ಇಲ್ಲ. ಫೇಸ್ ಮಾಡೋದು ಸೆಕೆಂಡ್ ಆಪ್ಷನ್ನು, ಪ್ರಾಬ್ಲಮ್ ಬರ್ಕೊಳ್ದೇ ಇರೋದೇ ಅಲ್ವಾ first option. Precaution is better than cure, right? ನಾನು ಫೇಸ್ ಮಾಡ್ತೀನಿ, ಏನಾಗೋಗ್ಲಿ ಆಗುತ್ತೆ, ದೇವ್ರಿದಾನೆ ನೋಡ್ಕೊಳ್ತಾನೆ, ಬಟ್ ಫೇಸ್ ಯಾಕೆ ಮಾಡಬೇಕು? ಸರಳವಾಗಿ ನಿಮಗೆ ಪರಿಹಾರ ಇದೆ ಅಲ್ವಾ? Why you should face the negative things? ಯಾಕೆ ನೀವು ಆ ನೆಗೆಟಿವ್ ವೈಬ್ರೇಷನ್ಸ್ನ ಫೇಸ್ ಮಾಡಬೇಕು? ಪರಿಹಾರ ಇದ್ದಾಗ ಪರಿಹಾರ ಮಾಡ್ಕೊಳ್ಳಿ, ಸಿಂಪಲ್, ರೈಟ್? ಅದಕ್ಕೆ ಯಾಕೆ ನಾನು ಏನಾಗುತ್ತೋ ನೋಡ್ತೀನಿ, ಅದೆಲ್ಲ ಒಂಥರ ಉದ್ ಉದ್ದಟತನ ಆಗುತ್ತೆ, ಕರೆಕ್ಟ್ ಅಲ್ವಾ? ಅದರಿಂದ ನಿಮಗೆ ನಿಮಗೆ ಹೆಚ್ಚು ಪ್ರಾಬ್ಲಮ್ಸ್ ಆಗುತ್ತೆ. ಪರಿಹಾರ ನೀವು ತಗೊಂಡಿಲ್ಲ ಅಂದಾಗ ನಿಮಗೆ ಹೆಚ್ಚು ಪ್ರಾಬ್ಲಮ್ಸ್ ಆಗುತ್ತೆ. ನೆಕ್ಸ್ಟ್ ಸೌತ್ ವೆಸ್ಟ್ ಡೈರೆಕ್ಷನಲ್ಲೂ ಅಷ್ಟೇ, it's made for sleeping, resting zone. ಅಂದರೆ ಹಸ್ಬೆಂಡ್ ವೈಫ್ ಇರುವಂತಹ ಮೇನ್ ಆಗಿರುವಂತಹ ರೆಸ್ಟಿಂಗ್ ಝೋನ್ ನಿಮ್ಮ ಬೆಡ್ರೂಮ್ ಇದ್ದರೆ ತುಂಬ ಒಳ್ಳೆಯದು. It's a very good zone for bedroom, for sleeping, for taking rest. Compatibility issues ಇರುತ್ತೆ. ಅಕಸ್ಮಾತ್ ಆಗಿ ನೀವು ಕಿಚನ್ ಇಟ್ಟೆ, ನೀವು ರೆಸ್ಟಿಂಗ್ ಝೋನಲ್ಲಿ ಏನಾಯಿತು, ನೀವು ಬೇರೆ ಕಾರ್ಯ, ಬೇರೆ ಒಂದು ತತ್ವಗಳನ್ನ, ಬೇರೆ ಆಕ್ಟಿವಿಟೀಸ್ನ ನಡೆಸೋಕ್ಕೆ ಪ್ರಯತ್ನ ಮಾಡ್ತೀರಾ. ಸೊ ಅವಾಗ ಏನಾಯಿತು, ಅಲ್ಲಿ ನಿಮಗೆ ಯಾವುದೇ ಕಾರಣಕ್ಕೂ ಹಸ್ಬೆಂಡ್ ವೈಫ್ ಇಶ್ಯೂಸ್ ಆಗೇ ಆಗುತ್ತೆ. ಸುಮಾರು ವಾಸ್ತು ಕನ್ಸಲ್ಟೇಷನ್ ನಾನು ತಿಳಿಸ್ಕೊಟ್ಟಿದ್ದೀನಿ, ಡಿವೋರ್ಸ್ ಲೆವೆಲ್ವರೆಗೂ ಬಂದಿರ್ತಾರೆ, ಡಿವೋರ್ಸೇ ಆಗೋಗಿರುತ್ತೆ. ಎಷ್ಟು ಜನ ಸಹ ಕನ್ಸಲ್ಟೇಷನ್ ತೊಗೊಂಡಿರೋ ಮನೆಗಳಲ್ಲಂತೂ ಡಿವೋರ್ಸೇ ಆಗೋಗಿರುತ್ತೆ. ಎಷ್ಟೋ ಜನ ಏನಕ್ಕಾಗಿರುತ್ತೆ ಗೊತ್ತಿಲ್ಲ, ಜಾತಕಗಳು ಚೆನ್ನಾಗಿ ಕೂಡ ಬಂದಿರುತ್ತೆ, ಜಾತಕ ಸೂಪರ್ ಇದೆ ಅಂತಾರೆ, ಅದರಿಂದನೇ ಮದುವೆ ಮಾಡಿದ್ವಿ ಮ್ಯಾಮ್, ಬಟ್ ಈ ಮನೆಗೆ ಬಂದಮೇಲೆ ಈ ಥರ ಆಯಿತು. ಕಿಚನ್ ಸೌತ್ ವೆಸ್ಟ್ ಆ ಸ್ಥಾನದಲ್ಲಿದ್ದಾಗ, ಆ ಜಾಗದಲ್ಲಿದ್ದಾಗ ತುಂಬಾನೇ ಡೇಂಜರ್ ಝೋನ್ ಅದು. ಕಂಪ್ಯಾಟಬಿಲಿಟಿ ಇಶ್ಯೂಸ್ ಖಂಡಿತ ಬರುತ್ತೆ. ಅಕಸ್ಮಾತ್ ಏನು ಡಿವೋರ್ಸ್ ಇಲ್ಲ, ಮಕ್ಕಳು ಸಹನೂ ಅಷ್ಟೇ ಬೇರೆ ಕೆಟ್ಟ ದಾರಿ ಹಿಡಿಯುವಂಥದ್ದು, ತಂದೆ ತಾಯಿ ಮಾತು ಕೇಳದೇ ಇರುವಂಥದ್ದು, ಈ ರೀತಿ ಎಲ್ಲ ಪ್ರಾಬ್ಲಮ್ಸ್ನ ನೀವು ಫೇಸ್ ಮಾಡ್ತೀರಾ. ಸೊ ನೆಕ್ಸ್ಟ್ ವಾಯುವ್ಯ ನಾರ್ತ್ ವೆಸ್ಟ್ ನಾನು ಹೇಳಿದೆ, ನಾನು ಆಗ್ನೇಯ ಲಾಸ್ಟಲ್ಲಿ ಹೇಳ್ತೀನಿ ನಿಮಗೆ. ಅದರಲ್ಲೂ ಕೂಡ ಕೆಲವು ದೋಷಗಳಿದೆ, ಅದರಲ್ಲೂ ವಾಸ್ತು ದೋಷ ಇದೆ, ಬಟ್ ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ಆಗ್ನೇಯದಲ್ಲೂ ಕೆಲವೊಂದು ಪ್ಲೇಸಸ್ ಅಲ್ಲಿ ವಾಸ್ತು ದೋಷ ಬಂದೇ ಬರುತ್ತೆ. ಸೊ ನೆಕ್ಸ್ಟ್ ವಾಯುವ್ಯ ನಾರ್ತ್ ವೆಸ್ಟ್ ಕೂಡ ಅಷ್ಟೇ, not a good zone for kitchen. ನಾನು ಬೇರೆ ಏನು ಸದ್ಯಕ್ಕೆ ಆಕ್ಟಿವಿಟೀಸ್ ನಾನು ಮಾತಾಡ್ತಿಲ್ಲ, ಯಾಕಂದರೆ ಕಿಚನ್ನೇ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಝೋನು. ಅದು ನೀವು ರಾಂಗ್ ಪ್ಲೇಸ್ಮೆಂಟಲ್ಲಿ ಇದ್ದಾಗ ಏನೆಲ್ಲ ಸಮಸ್ಯೆಗಳು ನಿಮ್ಗೆ ಆಗುತ್ತೆ ತಿಳಿಸ್ಕೊಡ್ತಾ ಇದ್ದೀನಿ. ನಾರ್ತ್ ವೆಸ್ಟಲ್ಲೂ ಅಷ್ಟೇ ತುಂಬಾನೇ ಮನೆಯಲ್ಲಿ ಎಷ್ಟೋ ಜನ ಮಕ್ಕಳು, ಅಂದರೆ ಇದು ತುಂಬಾ ಕಷ್ಟ ನಾನು ನಿಮ್ಗೆ ಹೇಳಲಿಕ್ಕೆ. ಕೆಲವು ಮೆಂಟಲ್ ಇಲ್ನೆಸ್ ಹುಟ್ಟುವಂಥ ಮಕ್ಕಳುಗಳಿರ್ತಾರೆ, ಡಿಸೇಬಲ್ಡ್ ಮಕ್ಕಳುಗಳು ಹುಟ್ಟಿರುವಂಥದ್ದು ಇರ್ತಾರೆ. ಎಷ್ಟೋ ಜನ ಮನೆಗಳಲ್ಲಿ ನೋಡಿರ್ತೀರ ನೀವು, ಏನೋ ಒಂದು ಡಿಸೇಬಲ್ಡ್ ಇರ್ತಾರೆ ಅಥವಾ ಮೆಂಟಲ್ ಪ್ರಾಬ್ಲಮ್ಸ್ ಇರುತ್ತೆ. ಮಕ್ಕಳು ಹೊಟ್ಟೆಲಿದ್ದಾಗ ಗೊತ್ತಾಗಿರಲ್ಲ, ಬಟ್ ಹುಟ್ಟಿದ ಮೇಲೆ ಕೆಲವು ಮೂಕ ಮೂಕವಾಗಿರುವಂತಹ ಡಮ್ ಅಂಡ್ ಡೆಫ್ ಮಕ್ಕಳು ಹುಟ್ಟುವಂಥದ್ದು. ಈ ರೀತಿ ಕೆಲವೊಂದು ಮಕ್ಕಳು ಯಾಕೆ ಮ್ಯಾಮ್ ಆ ಥರ ಆಗುತ್ತೆ? ಜಾತಕದಲ್ಲಿ ಏನೂ ಸಮಸ್ಯೆ ಇರಲ್ಲ, ಜಾತಕ will be super perfect ಆಗಿರುತ್ತೆ. ವಾಸ್ತು ದೋಷ ಇದ್ದಾಗ ಇಂಥ ಒಂದು ಝೋನಲ್ಲಿ ನೀವು ಯಾವಾಗ ಅಡಿಗೆ ಪದಾರ್ಥಗಳು ಅಂದ್ರೆ ನೀವು ಅಡಿಗೆ ಮಾಡುವಂತಹ ಆಕ್ಟಿವಿಟಿನ ನೀವು ಅಲ್ಲಿ ಇಟ್ಟಿರ್ತೀರಾ, ಅವಾಗೆಲ್ಲ ನಿಮ್ಮ ಮನೆಗಳಲ್ಲಿ ಈ ರೀತಿ ಅಕಸ್ಮಾತ್ ಹತ್ರ ಏನೂ ಆಗಿಲ್ಲ, ಈವನ್ ಇರೋರ್ಗೂ ಕೂಡ ಮೆಂಟಲ್ ಅಟ್ಯಾಕ್ ಆಗುವಂಥ ಚಾನ್ಸಸ್ ಇರುತ್ತೆ, ಆಂಗ್ಸೈಟಿ ಜಾಸ್ತಿ ಆಗುತ್ತೆ, ಡಿಪ್ರೆಷನ್ಗೆ ಹೋಗ್ತಾರೆ, ಏನೋ ಒಂಥರ ಭಯ ಭಯ ಮನೆ ಮನೇಲಿ ಇರೋಂಥವ್ರಿಗೆ ಏನೋ ಒಂಥರ ಏನೋ ಸರಿ ಇಲ್ಲ, ಇಲ್ಲಿ ಏನೋ ಇದೆ, ಏನೂ ಇಲ್ಲ ಅಂದ್ರೂ ಏನೋ ಇದೆ, ಇಲ್ಲಿ ನನಗೇನೋ ಸಮಸ್ಯೆ ಆಗ್ತಿದೆ, ಈ ರೀತಿಯಾದ ಒಂದು ಮೆಂಟಲ್ ಟೆನ್ಷನ್ಸ್ ಕೂಡ ಜಾಸ್ತಿ ಆಗುವಂಥದ್ದು ಆ ಝೋನಲ್ಲಿ ದಯವಿಟ್ಟು ಮಾಡ್ಲಿಕ್ಕೆ ಹೋಗ್ಬೇಡಿ. ಈ ಮೂರು ಝೋನ್ ಮೇನ್ ಆಗಿ ಅಕಸ್ಮಾತ್ ಕಿಚನ್ ಆಲ್ರೆಡಿ ಇತ್ತು, ನೀವು ಬಾಡಿಗೆ ಮನೇಲಿ ಇದ್ದೀರಾ, ನಮಗೆ ಗೊತ್ತಾಗ್ಲಿಲ್ಲ, ನಾವು ತೊಗೊಂಡ್ಬಿಟ್ಟಿದೀವಿ, ಆಲ್ರೆಡಿ ಇದೆ, ಆದಷ್ಟು ಯಾವ ರೀತಿ ಪರಿಹಾರ ಮಾಡ್ಬೇಕು ತಿಳಿಸ್ಕೊಡ್ತೀನಿ. ಸ್ವಂತ ಮನೆ ಇದ್ರೆ ಇಮಿಡಿಯೇಟ್ ಆಗಿ ಆಗ್ನೇಯ ಸೌತ್ ಈಸ್ಟ್ಗೆ ಶಿಫ್ಟ್ ಮಾಡ್ಕೊಳ್ಳಿ. ಸೊ ಬನ್ನಿ, ಸೌತ್ ಈಸ್ಟಲ್ಲಿ ಏನು ಸಮಸ್ಯೆ ಆಗ್ಬೋದು? ಅಡುಗೆ ಮಾಡುವಂತಹ ವ್ಯಕ್ತಿ ಹೆಣ್ಣು ಮಗಳು, ಸೊ ಅಡುಗೆ ಮಾಡುವಾಗ ಹಾ ಗಂಡು ಮಕ್ಕಳು ಮಾಡ್ಬೋದು, ಇಲ್ಲ ಅಂತಲ್ಲ, ನೀವೇ ಅನ್ಕೊಳ್ತಿರ್ಬೋದಲ್ವಾ, ಯಾಕೆ ಗಂಡು ಮಕ್ಳು ಅಡುಗೆ ಮಾಡಲ್ವಾ? ಸಿ ಅಡುಗೆ ಮಾಡ್ಬೇಕಾಗಿ ಆಗಿರುವಂತಹ ವಿಶೇಷವಾಗಿ ಆ ಫೈರ್ ನೀವು ಎಲ್ಲಿ ನೀವು ಇದು ಮಾಡ್ತೀರಾ ಅಂದ್ರೆ ಜನರೇಟ್ ಮಾಡ್ತೀರಾ, ಸ್ಟವ್ ಅಲ್ಲಿ ಇರಬಹುದು ಅಥವಾ ಒಂದು ಎಲೆಕ್ಟ್ರಿಕ್ ಸ್ಟವ್ ಅಲ್ಲಿ ಇರಬಹುದು, ಯಾವುದೇ ಇರಲಿ ಫೈರ್ ಜನರೇಟ್ ಮಾಡ್ಬೇಕಾಗಿರುವಂತಹ ಮೇನ್ ಝೋನ್ ಈಸ್ಟ್ ಇರಬೇಕು. ಸೊ ಕೆಲವರೆಲ್ಲ ಸೌತ್ ನ ನೋಡಿ ಅಡುಗೆ ಮಾಡ್ತಿರ್ತೀರಾ, ಸೌತ್ ಈಸ್ಟ್ ಅಲ್ವಾ, ಸೊ ಸೌತ್ ಸೈಡ್ ನೋಡಿ ಅಡುಗೆ ಮಾಡ್ತಿರ್ತೀರಾ, ಅದರಿಂದನೂ ಕೂಡ ಎಷ್ಟೋ ಹಲವಾರು ಸಮಸ್ಯೆಗಳಿಗೆ ಹೊಟ್ಟೆಗೆ ಸಂಬಂಧಪಟ್ಟಿರುವಂಥವ್ರು ಎಷ್ಟು ಜನ ಈಗ ಹೆಣ್ಣು ಮಕ್ಕಳು ಸಣ್ಣ ಸಣ್ಣದಾಗಿ ಅಂದ್ರೆ ಯೂಟ್ರಸ್ ಪ್ರಾಬ್ಲಮ್ ಆಗೋ ಒಂದು ಚಿಕ್ಕ ಮಕ್ಕಳನ್ನೇ P C O D problems ಇರುತ್ತೆ, ಸಣ್ಣ ಇನ್ನ ಆಗಸ್ಟೇ ಮೆಚೂರ್ ಆಗಿರ್ತಾರೆ, ಪ್ಯೂಬರ್ಟಿ ಬಂದಿರುತ್ತೆ, ಅಂತ ಮಕ್ಳಿಗೂ ಸಹ ಏನ್ ಒಂದು ಟೂ ತ್ರೀ ಮಂತ್ಸ್ಗೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಇರುತ್ತೆ, P C O D problems ಬರುತ್ತೆ. ಯಾಕೆ ಈ ಥರ ಎಲ್ಲ ಆಗುತ್ತೆ? Because you are looking at a south zone. South zone ಇಂದ ಅಡುಗೆ ಮಾಡುವಂಥದ್ದು, ಯೂಟ್ರಸ್ ರಿಮೂವಲ್, ಇವೆಲ್ಲ ಎಷ್ಟೋ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತೆ. ಹೊಟ್ಟೆಗೆ ಸಂಬಂಧಿತ ಪ್ರಾಬ್ಲಮ್ಸ್ ಏನಾದರೂ ಒಂದು ನಿಮ್ಗೆ ಬಂದೇ ಬರುತ್ತೆ. ಸೌತ್ ಡೈರೆಕ್ಷನ್ ನೋಡಿ ನೀವು ಮಾಡ್ತಿದ್ರೆ ದಯವಿಟ್ಟು ಅದನ್ನ ಈಸ್ಟ್ ಡೈರೆಕ್ಷನ್ಗೆ ಮೂವ್ ಮಾಡ್ಕೊಳ್ಳಿ. ಈಸ್ಟ್ ಡೈರೆಕ್ಷನ್ ಅಲ್ಲೇ is a best direction. Even ಊಟ ಮಾಡುವಂಥವ್ರು ಇರ್ಬೋದು, ಕುತ್ಕೊಂಡು ಊಟ ಮಾಡ್ತಿರೋಂಥವ್ರು ಸೌತ್ ನೋಡಿ ಮಾಡಬಾರ್ದು, ಈಸ್ಟನ್ನ ನೋಡಿ ಊಟ ಮಾಡಬೇಕು. ತುಂಬಾ ಜನ ಗೊತ್ತಿರಲ್ಲ, ಎಷ್ಟು ಸಣ್ಣ ಸಣ್ಣ ಅಲ್ಲ ಮ್ಯಾಮ್ ಇವೆಲ್ಲ ನೋಡೋಕ್ಕಾಗತ್ತಾ, ನಾನು ಯಾವ ಝೋನಲ್ಲಿ ಕುತ್ಕೊಂತಿದ್ದೀನಿ, ಏನು ಯಾವ ದಿಕ್ಕು ನೋಡ್ತಿದ್ದೀನಿ, ಅದೆಲ್ಲ ಮಾಡ್ಲಿಕ್ಕಾಗತ್ತಾ? ಮಾಡಬೇಕಾಗತ್ತೆ. ನಿಮಗೆ ಈ ಸಣ್ಣ ಸಣ್ಣ ವಾಸ್ತು ದೋಷಗಳು ಬರಬಾರದು ಅಂದ್ರೆ ನೀವು ಖಂಡಿತ ಇವೆಲ್ಲ ಪರಿಹಾರಗಳನ್ನ ಮಾಡಲೇಬೇಕಾಗತ್ತೆ. ಯಾಕೆ ಅಕಾಲಿಕ ಮರಣಗಳಾಗುತ್ತೆ, ಯಾಕೆ ಇನ್ನು ಆಯುಷ್ ಇದ್ದಂಗೆನೆ ಯಾಕೆ ಜನಗಳು ಸಾವನ್ನಪ್ತಾರೆ, ಇವೆಲ್ಲ ಒಂದು ಸಮಸ್ಯೆಗಳೇ. ಏನ್ ಪರಿಹಾರ ಮಾಡ್ಬೋದು ಮ್ಯಾಮ್? ಇದೆಲ್ಲ ಆಗೋಗಿದೆ, ಲೈಫಲ್ಲಿ ನಡೀತಿದೆ, ಅಕಾಲಿಕ ಮರಣಗಳೆಲ್ಲ ತುಂಬಾನೇ ಅವಾಯ್ಡ್ ಮಾಡ್ಬೋದು. ಈ ಒಂದು ಪರ್ಟಿಕ್ಯುಲರ್ ವಾಸ್ತು ದೋಷಗಳನ್ನ ನೀವು ನಿವಾರಣೆ ಮಾಡಿದಾಗ ಇಂಥವೆಲ್ಲ ನೀವು ಆದಷ್ಟು ಪರಿಹಾರಗಳನ್ನ ಮಾಡ್ಕೊಳ್ಬೋದು. ಫಾಲೋ ಮಾಡಿ, ಏನಕ್ಕೆ ಕೊಟ್ಟಿದ್ದಾರೆ ನಮ್ಗೆ ಇವೆಲ್ಲ ರೂಲ್ಸು, ನಾವು ಅದನ್ನೆಲ್ಲ ಚಾಚು ತಪ್ಪದೆ ಫಾಲೋ ಮಾಡ್ಲೇಬೇಕು ಅಂತ ಹೇಳಿ. ನಾವು ಹೆಂಗೋ ಇರ್ಬೋದು, ಹೆಂಗ್ ಬೇಕಾದ್ರೆ ಹಂಗೆ ಲೈಫ್ ಲೀಡ್ ಮಾಡ್ಬೋದು ಅನ್ನಂಗಿದ್ರೆ ವಾಸ್ತುಶಾಸ್ತ್ರವನ್ನಾಗ್ಲಿ ಇವೆಲ್ಲ ನಮ್ಮ ಒಂದು ಏನು ಜ್ಯೋತಿಷ್ಯ ಶಾಸ್ತ್ರ ಇರ್ಬೋದು, ಇವೆಲ್ಲ ಏನಕ್ಕೆ ಬೇಕಾಗಿತ್ತು ಅಲ್ವಾ? ಇವೆಲ್ಲ ನಮ್ಗೆ ಇರೋಂಥದ್ದು ಲೈಫ್ನ ಪ್ರಾಪರ್ ಆಗಿ ಕರೆಕ್ಟಾಗಿ ಪ್ರೋಟೋಕಾಲ್ಸ್ ಅಂದ್ರೆ ಏನು ಪ್ರೊಸೀಜರ್ ಪ್ರಕಾರ ನಾವು ಲೀಡ್ ಮಾಡ್ಲಿಕ್ಕೆ. ಸೊ ಇವೆಲ್ಲ ಫಾಲೋ ಮಾಡಿದಾಗ ಖಂಡಿತ ಯಾವುದೇ ರೀತಿ ಸಮಸ್ಯೆಗಳಿಗೂ ಬರೋದಿಲ್ಲ, ಸಮಸ್ಯೆಗೆ ಒಳಗಾಗಲ್ಲ, ಎಷ್ಟೋ ಜನ ಆಯುಷನ್ನ ವೃದ್ಧಿ ಮಾಡ್ಕೊಳ್ಬೋದು.
ಪರಿಹಾರ ನಾನು ಇವತ್ತು ತೋರಿಸ್ತಾ ಇರೋಂಥದ್ದು kitchenprotector ಅಂತ ಹೇಳಿ ಈ ರೀತಿ ನಿಮಗೆ ಕೆಲವು ವಾಸ್ತು ಅಂಗಡಿಗಳಲ್ಲೂ ಸಿಗುತ್ತೆ. ಇಲ್ಲ ಮ್ಯಾಮ್ ನನಗೆ ಗೊತ್ತಿಲ್ಲ ಎಲ್ಲಿ ಸಿಗುತ್ತೆ ಇದು, ನೀವು ಕಾಣ್ತಿರೋಂಥ ನಂಬರ್ಸ್ಗೂ ಕಾಲ್ ಮಾಡ್ಬೋದು, ನಮ್ಮ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ ಯಾವ ರೀತಿ ತೊಗೊಳ್ಬೋದು ಅಂತೇಳಿ. ಎರಡಿರುತ್ತೆ, ಎರಡನ್ನೂ ತೊಗೊಳ್ಬೇಕು. ಸ್ಟವ್ ಪ್ರಾಪರ್ ಝೋನಲ್ಲಿ ಇಲ್ಲ, ಆ ಸೈಡ್ ಒಂದು ಈ ಸೈಡ್ ಒಂದು ಸ್ಟವ್ನಲ್ಲಿ ನೀವು ಇದನ್ನ ಪ್ಲೇಸ್ ಮಾಡ್ಬೋದು. ಸ್ಟವ್ ಕಾರ್ನರ್ಸ್ಗೆ ಇದನ್ನ ನೀವು ಪ್ಲೇಸ್ ಮಾಡಬಹುದು. ಝೋನೇ ಪ್ರಾಪರ್ ಇಲ್ಲ ಅಂದ್ರೆ ಆಗ್ನೇಯದಲ್ಲಿ ಇಲ್ಲದೆ ಇರುವಂಥದ್ದು ಎಲ್ಲೋ ನೈಋತ್ಯದಲ್ಲೋ ಈಶಾನ್ಯದಲ್ಲೋ ಅಥವಾ ಬೇರೆ ಯಾವುದೋ ಜಾಗದಲ್ಲಿ ವಾಯುವ್ಯದಲ್ಲೋ ಆ ಪ್ಲೇಸಸ್ ಅಲ್ಲಿ ನೀವು ಕಿಚನ್ ಆಲ್ರೆಡಿ ಇದೆ ಮ್ಯಾಮ್, ಅದು ಬಾಡಿಗೆ ಮನೆ ನಾನು ಬದಲಾವಣೆ ಮಾಡ್ಲಿಕ್ಕಾಗಲ್ಲ, ಆ ಬಾಗಿಲಿರುತ್ತಲ್ವಾ ನಿಮ್ಮ ಕಿಚನ್ ಡೋರ್ಸ್, ಆ ಡೋರ್ಸ್ ಕಾರ್ನರ್ಗೂ ಸಹ ಆ ಕಡೆ ಈ ಕಡೆ ಈ ಪ್ರೊಟೆಕ್ಟರ್ನ ಉಪಯೋಗಿಸ್ಬೋದು. ಇದರಲ್ಲಿ ಕೆಲವು ಇಂಪಾರ್ಟೆಂಟ್ ಆಗಿರುವಂತಹ ಕ್ರಿಸ್ಟಲ್ಸ್ ಇದೆ, ತುಂಬಾ ಪವರ್ಫುಲ್ ಆಗಿರುವಂತಹ ಕ್ರಿಸ್ಟಲ್ಸ್. ನೆಗೆಟಿವ್ ಎನರ್ಜೀಸ್ ಏನ್ ಅದರಿಂದ ನಿಮ್ಗೆ ಹೊರಹೊಮ್ತಾ ಇದೆ, ಅಂದ್ರೆ ಏನ್ ಬರ್ತಾ ಇದೆ, ನೆಗೆಟಿವ್ ಎನರ್ಜೀಸ್ ಏನ್ ಪ್ರೊಡ್ಯೂಸ್ ಆಗ್ತಾ ಇದೆ, ಅವುಗಳನ್ನ ಇದು ಅವಾಯ್ಡ್ ಮಾಡುತ್ತೆ. ಬೇರೆ ಇನ್ನೇನು ನಿಮ್ಗೆ ಮಿರಾಕಲ್ ಆಗಲ್ಲ, ಇದು ಇಟ್ಬಿಟ್ರೆ ಎಲ್ಲ ಪರಿಹಾರ ಅಂತಲ್ಲ, ನಿಮ್ಗೆ ಗೊತ್ತಿರಬೇಕು. ಸಿ ಟೆಕ್ನಿಕಲಿ ನೀವು ತಿಳ್ಕೋಬೇಕು. ಯಾವುದೇ ನಾವು ಕೆಲಸ ಮಾಡ್ಬೇಕು ಅಂದಾಗ್ಲೂ ನಾನು ಈ ಪರಿಹಾರ ಮಾಡ್ತಿದ್ದೀನಿ ಅಂದ್ರೆ ನಾನು ಯಾಕೆ ಪರಿಹಾರ ಮಾಡ್ತಿದ್ದೀನಿ, ಏನ್ ಅದರಿಂದ ನಂಗೆ ಉಪಯೋಗ ಆಗುತ್ತೆ ಅಂತ ತಿಳ್ಕೊಂಡಾಗ ನೀವು ಅದನ್ನ ನಂಬಿಕೆ ಇಟ್ಟು ಮಾಡ್ತೀರಾ. ಮೇಡಮ್ ಏನೋ ಹೇಳಿದ್ರು ನಾನು ಮಾಡ್ದೆ ಅಂತಲ್ಲ, ಇದರಲ್ಲಿ ಕೆಲವು ಕ್ರಿಸ್ಟಲ್ಸ್ ಇರುತ್ತೆ, ಆ ನೆಗೆಟಿವ್ ಎನರ್ಜೀಸ್ನ ಅದು ಬರ್ನ್ ಮಾಡುತ್ತೆ, ಕ್ಲೆನ್ಸ್ ಮಾಡುತ್ತೆ. ರೈಟ್ ಅಲ್ವಾ? ರೈಟ್. ಸೈಂಟಿಫಿಕ್ ಆಗಿ ಪ್ರತಿಯೊಂದು ಇದೆ, ನಾವು ಅರ್ಥ ಮಾಡ್ಕೋಬೇಕಷ್ಟೇ. ನಮ್ಗೆ ಎಷ್ಟೋ ಜನ ಗೊತ್ತಿರಲ್ಲ, ನಾವೇನೇನೋ ಮಾಡಕ್ ಹೋಗ್ತೀವಿ, ತಪ್ಪು ಮಾಡಿದಾಗ ಅದು ತಪ್ಪು ತಪ್ಪಾಗಿ ಪರಿಹಾರಗಳು ವರ್ಕ್ ಆಗುತ್ತೆ. ಸೊ ಕ್ರಿಸ್ಟಲ್ಸ್ ನಿಮ್ಮನ್ನ ಕ್ಲೆನ್ಸ್ ಮಾಡುತ್ತೆ, ಅದರಿಂದ ನಿಮ್ಗೆ ನೆಗೆಟಿವ್ ಎನರ್ಜೀಸ್ ಅವಾಯ್ಡ್ ಆಗುತ್ತೆ. ಸೊ ಇವಾಗೆಲ್ಲ ಏನ್ ಸಮಸ್ಯೆಗಳಾಗುತ್ತೆ ಅಂತ ತಿಳಿಸ್ಕೊಡ್ತಿದೆ, ಅದನ್ನೆಲ್ಲ ನೀವು ಅವಾಯ್ಡ್ ಮಾಡಬಹುದು. ಸೊ kitchenprotector ಅಂತ ಹೇಳಿ ವಿಶೇಷವಾಗಿ ಇವತ್ತು ಕಿಚನ್ ಬಗ್ಗೆ ನಾನು ಮಾತಾಡ್ತಿರೋದ್ರಿಂದ ವಾಸ್ತು ದೋಷವನ್ನ ಯಾವ ರೀತಿ ನೀವು ಅಡಿಗೆ ಮನೆಯಲ್ಲಿ ಅವಾಯ್ಡ್ ಮಾಡಬಹುದು ತಿಳಿಸ್ಕೊಟ್ಟಿದ್ದೀನಿ. ಇದೇ ರೀತಿ ಇನ್ನೂ ಹಲವಾರು ಕಾರ್ಯಕ್ರಮಗಳು ತಿಳಿಸ್ಕೊಡ್ತೀನಿ. ನಿಮ್ಗೆ ಏನಾದರೂ ಕನ್ಸಲ್ಟೇಷನ್ ಇತ್ತು, ವಾಸ್ತು ಪರಿಹಾರಗಳು ನೋಡ್ಕೋಬೇಕು ಮ್ಯಾಮ್, ನಮ್ಮ ಮನೆ ಝೋನ್ ಸರಿ ಇದೆಯಾ ಇಲ್ವಾ ನಮಗೆ ಗೊತ್ತಿಲ್ಲ, ಚೆಕ್ ಮಾಡಿಸ್ಬೋದಾ? ಖಂಡಿತ ಕಾಣ್ತಿರೋಂಥ ನಂಬರ್ಸ್ಗೆ ಕಾಲ್ ಮಾಡಿ, ನಮ್ಮ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ ಯಾವ ರೀತಿ ನೀವು ನನ್ನ ಹತ್ರ ಅಪಾಯಿಂಟ್ಮೆಂಟ್ ತೊಗೊಳ್ಬೋದು, ನನ್ನ ಹತ್ರ ಯಾವ ರೀತಿ ಕನ್ಸಲ್ಟೇಷನ್ ತೊಗೊಳ್ಬೋದು ಅಂತ ಹೇಳಿ ಅವ್ರು ತಿಳಿಸ್ಕೊಡ್ತಾರೆ. ಅದ್ರ ಪ್ರಕಾರ ನೀವು ಮನೆಯಲ್ಲಿ ವಾಸ್ತು ಚೆಕ್ ಮಾಡಿಸ್ಬೋದು ಅಥವಾ ಈವನ್ ಜಾತಕ ಕೂಡ ಅನಾಲಿಸಿಸ್ ಮಾಡಿಸಬಹುದು. ಇಷ್ಟೇ ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.